Hello friends, welcome to my channel. Aase ಧಾರಾವಾಹಿಯ ಬುಧವಾರದ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಶಾಂತಿ ರಂಗನಾಥ್ ಹತ್ರ ಹೋಗಿ ರೋಹಿಣಿಗೆ ಅವಳ ಚೈನ್ನ ವಾಪಸ್ ಕೊಡಿಸ್ಬೇಕು ಅಂತಾಳೆ. ಅವಾಗ ರಂಗನಾಥ್ ಅವಳ ಗಂಡ ದುಡ್ದು ಅವಳ ಚೈನ್ನ ವಾಪಸ್ ಕೊಡಿಸ್ತಾಳೆ ಬಿಡು ಅಂತಾನೆ. ಆಗ ಶಾಂತಿ, ಏನ್ರಿ ನೀವು ಹೀಗೆ ಹೇಳ್ತಿದ್ದೀರಾ ಅಂತಾಳೆ. ಆಗ ರಂಗನಾಥ್, ಮೀನನು ಅರ್ಶಿಣದ ದಾರದಲ್ಲಿದ್ಲು. ಆಗ ಸೂರ್ಯ ತಾನು ದುಡ್ದು ದುಡ್ಡಲ್ಲಿ ಅವಳಿಗೆ ತಾಳಿ ತಂದು ಕೊಟ್ಟಿಲ್ವಾ, ಇದು ಹಾಗೆ ಮನೋಜನು ತಾನು ದುಡ್ಡು ದುಡ್ಡಲ್ಲಿ ಅವಳ ಚೈನ್ನ ವಾಪಸ್ ತಂದು ಕೊಡ್ಲಿ ರೀ. ಆ ಮೀನನು ನಮ್ ರೋಹಿಣಿನೂ ಒಂದೇನಾ ರೀ? ರೋಹಿಣಿ ಎಂತ ಕುಟುಂಬದಿಂದ ಬಂದಿದ್ದಾಳೆ ಅನ್ನೋದು ನಿಮಗೆ ಗೊತ್ತಿಲ್ವೇನ್ರಿ? ಹ್ಮ್ ಅದಕ್ಕೆ ಗೊತ್ತು, ಅವರಪ್ಪ ಜೈಲಲ್ಲಿದ್ದಾರಲ್ಲ ಅಂತಾನೆ ರಂಗನಾಥ್. ಆಗ ರಂಗನಾಥ್, ನೀನು ಮೊದಲು ಸೂರ್ಯನ್ಗೆ ಒಂಥರ ಮನೋಜ್ಗೆ ಒಂಥರ ಭೇದ ಭಾವ ಮಾಡೋದನ್ನ ಬಿಡು, ಎಲ್ಲರನ್ನೂ ಒಂದೇ ತರ ನೋಡೋದನ್ನ ಕಲಿ. ಮನೋಜು ಇವಾಗ ದೊಡ್ಡದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾನಲ್ಲ, ಅವನೇ ದುಡ್ದು ಅವಳಿಗೆ ತಾಳಿ ತಂದು ಕೊಡ್ತಾನೆ, ನೀನ್ ಸುಮ್ಮನೆ ಇರು ಅಂತಾನೆ ರಂಗನಾಥ್. ತಿರುಮರ ದಿನ ಶಾಂತಿ ರೋಹಿಣಿನ ಮಾತಾಡಿಸ್ತಾಳೆ. ಏನಮ್ಮ ಕೆಲ್ಸಕ್ಕೆ ಹೊರಟಿದೀಯಾ ಅಂತಂದಾಗ ಹ್ಞೂ ಅತ್ತೆ ಅಂತಾಳೆ. ಏನಮ್ಮ ಹೀಗೆ ಹೋಗ್ತೀಯಾ ಅಂತಂದಾಗ ಅರ್ಶಿಣದ ದಾರದಲ್ಲಿದೀಯಾ, ತುಂಬಾ ಕಷ್ಟ ಆಗ್ತಿದೆ ಅನ್ಸುತ್ತೆ ನಿನಗೆ ಅಂದಾಗ, ಇಷ್ಟು ದಿನ ಹೀಗೆ ಇದ್ದಲ್ವಾ ಅತ್ತೆ ಅಂತಾಳೆ ರೋಹಿಣಿ. ಅವಾಗ ನಡೀತಾ ಇತ್ತಮ್ಮ, ಆದ್ರೆ ಇವಾಗ ನಿಮ್ಮಪ್ಪ ತಾಳಿ ಚೈನ್ಗೆ ಅಂತ ದುಡ್ಡು ಕೊಟ್ಟು ಕಳಿಸಿದ್ರು. ನಿಮ್ಮಪ್ಪ ಜೈಲಿಂದ ಆಚೆ ಬಂದು ನಿನ್ನ ನೋಡಕ್ಕೆ ಅಂತ ಇಲ್ಲಿಗೆ ಬಂದಾಗ ನೀನು ಈ ತರ ಅರ್ಶಿಣದ ದಾರದಲ್ಲಿದ್ರೆ ನಮ್ಮ ಮರ್ಯಾದೆ ಏನಾಗಕ್ಕಿಲ್ಲ ಅಂತಾಳೆ ಶಾಂತಿ. ಆಗ ರೋಹಿಣಿ, ಅವ್ರಿದ್ರೆ ತಾನೇ ಬರೋಕ್ಕಾಗೋದು ಅಂತಾಳೆ. ಶಾಂತಿ, ಏನಮ್ಮ ನೀನು ಈ ತರ ಹೇಳ್ತಾ ಇದೀಯಾ ಅಂತಂದಾಗ ರೋಹಿಣಿ, ಲಾ ಕೋರ್ಟಲ್ಲಿ ಕೇಸ್ ನಡೀತಾ ಇದೆಯಲ್ಲ, ಸದ್ಯದ ಟೈಮಲ್ಲಿ ಅವರು ಆಚೆ ಬರಲ್ಲ, ಅದಕ್ಕೆ ಹಂಗೆ ಹೇಳ್ದೆ ಅಂತಾಳೆ. ಆಗ ಶಾಂತಿ, ಇವತ್ತಲ್ಲ ನಾಳೆ ಅಂದ್ರು ಬರ್ತಾರಲ್ವಾ ಅಂತಾಳೆ. ಇವಾಗ ಏನ್ ಮಾಡ್ಬೇಕು ಅಂತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ನೀನು ಮಾಂಗಲ್ಯ ಚೈನ್ನ ಅಡ್ವಿಟ್ಟಿದೀಯಲ್ಲ ಅದು ಎಲ್ಲಿ ಅಂತ ತೋರ್ಸು. ಆಗ ರೋಹಿಣಿ, ಅಷ್ಟೊಂದು ದುಡ್ಡು ಕೊಟ್ಟು ವಾಪಸ್ ಬಿಡ್ಸ್ಕೊಳಕ್ ಆಗಲ್ಲ ಅತ್ತೆ. ಆಗಲ್ಲ ಅಮ್ಮ, ಅಂಗಡಿಗೆ ಹೋಗಿ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಅಡ್ವಾನ್ಸ್ ಅಂತ ಕೊಟ್ಬಿಟ್ಟು ಚೈನ್ ಬಿಡ್ಸ್ಕೊಂಬರೋಣ, ಅದಕ್ಕೆ ಹೇಳಿದ್ದು, ಎಲ್ಲಿ ಅಂತ ಹೇಳು, ಹೋಗ್ ಬರೋಣ ಬಾ ಅಂತಾಳೆ. ಆಗ ರೋಹಿಣಿ ಬೇಡ ಅಂದಾಗ, ಯಾಕಮ್ಮ ಬೇಡ, ಆ ಸೂರ್ಯ ಮೀನಾಗೆ ಅಂತ ತಾಳಿ ಕೊಡ್ಸಿದಾಳೆ, ಆದ್ರೆ ನೀನು ಅಷ್ಟು ದಾರದಲ್ಲಿದ್ರೆ ಹೇಗಮ್ಮ, ಅವ್ರ ಮುಂದೆ ನಿನ್ ಮರ್ಯಾದೆ ಏನಾಗಕ್ಕಿಲ್ಲ ಅಂದಾಗ ರೋಹಿಣಿ, ಮನೋಜು ಬಿಸ್ನೆಸ್ ಮಾಡ್ತಾ ಇದಾರಲ್ಲ, ನೆಕ್ಸ್ಟ್ ಮಂತೆ ಆ ಚೈನ್ನ ಬಿಡ್ಸ್ಕೊಂತೀವಿ ಬಿಡಿ ಅತ್ತೆ ಅಂತಾಳೆ ರೋಹಿಣಿ. ಇದಕ್ಕೆಲ್ಲ ಕಾರಣ ಮೀನನೇ ಅಂತ ಚೆನ್ನಾಗಿ ಬೈತಾ ಇರುವಾಗ ಅದನ್ನ ಕೇಳಿಸ್ಕೊಂಡು ಶ್ರುತಿ, ಏನ್ ಆಂಟಿ ಏನು ಹೇಳ್ತಿದ್ದೀರಾ ನೀವು ಅಂತಾಳೆ. ಆಗ ಶ್ರುತಿ, ನೀವು ಮೀನಾಗೆ ಬೈದೇ ಇದ್ರೆ ನಿಮಗೆ ಸುಮ್ಮನಿರಕ್ಕಾಗಲ್ವಾ ಅಂತಾಳೆ. ಆಗ ಶಾಂತಿ, ನಾನೇ ನಮ್ಮ ಬೈದೆ ಅಂತಂದಾಗ ಆಗ ಶ್ರುತಿ, ನಾನು ಈ ಮನೆಯಲ್ಲೇ ಇದ್ದೀನಿ, ಯಾರು ಹೇಗೆ ಅನ್ನೋದು ನನಗೆ ಗೊತ್ತಿಲ್ವಾ ಅಂತಾಳೆ. ರೋಹಿಣಿ, ತಾಳಿ ಅಡವಿಟ್ಟಿರೋದಕ್ಕೆ ಮೀನಾ ಹೇಗ್ ಕಾರಣ ಆಗಿರ್ತಾಳೆ, ಇದೆಲ್ಲ ಗೊತ್ತಾಗಲ್ಲ ಶ್ರುತಿ, ಆ ಸೂರ್ಯಂಗೆ ಇವಳೇ ಎಲ್ಲ ಹೇಳ್ಕೊಡೋದು ಅಂತಾಳೆ ಶಾಂತಿ. ನಿಮ್ಮಮ್ಮಗೆ ಬೈಯೋ ಹಾಗೆ ಮಾಡಿದಾಳೆ ಅಂತಾಳೆ. ಅದು ಸೂರ್ಯ ಅವರು ಮಾತಾಡಿರೋದು, ಮೀನಾ ಅವ್ರು ಹೇಗ್ ಕಾರಣ ಆಗ್ತಾರೆ ಅಂತಾಳೆ. ನಿಜ ಹೇಳ್ಬೇಕು ಅಂದ್ರೆ ಈ ರೋಹಿಣಿ ಅವರೇ ತಪ್ಪು ಮಾಡಿರೋದು. ಆಗ ರೋಹಿಣಿ, ನಾನೇನ್ ತಪ್ಪು ಮಾಡಿದೆ ಶ್ರುತಿ ಅಂತ ಕೇಳಿದಾಗ, ಅಮ್ಮ ದುಡ್ಡು ವಾಪಸ್ ಕೊಡ್ಬೇಡಿ ನೀವೇ ಇಟ್ಕೊಳ್ರಿ ಅಂತ ಹೇಳಿದ್ರು ತಾನೇ, ನೀವೇನಕ್ಕೆ ಚೈನ್ ಮಾರ್ಬಿಟ್ಟು ದುಡ್ಡು ಕೊಟ್ಟಿದ್ದು ಅಂತ ಕೇಳ್ತಾಳೆ ಶ್ರುತಿ. ಆಗ ರೋಹಿಣಿ, ಆ ತರ ಹೇಳಿದ್ದು ಅವರು ಒಳ್ಳೆ ಮನ್ಸು ಶ್ರುತಿ, ಆದ್ರೆ ಅವರು ಎಸಿನ ರಿಟರ್ನ್ ಮಾಡಿದಾದ್ಮೇಲೆ ಅವ್ರ ದುಡ್ಡನ್ನ ಹೇಗೆ ಇಟ್ಕೊಳ್ಳೋದು, ಅವ್ರು ಆ ತರ ಹೇಳಿದ ತಕ್ಷಣ ದುಡ್ಡು ಇಟ್ಕೊಳ್ಳೋದು ಸರಿಯಲ್ಲ ಅಂತಾಳೆ. ಆಗ ಶಾಂತಿ, ಆದ್ರೆ ತಾಳಿ ಚೈನ್ ಇಲ್ದೇ ಇರೋದು ಸರಿ ಕಾಣಲ್ಲ ಅಮ್ಮ ಅಂತಂದಾಗ, ಮನೋಜ್ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ ಅವರೇ ತಾಳಿ ಬಿಡಿಸ್ಕೊಂಬರ್ತಾರೆ ಬಿಡಿ ಅಂತ ಹೇಳಿ ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅತ್ತೆ ಅಂತ ಹೋಗ್ತಾಳೆ.
ಆಗ ಶ್ರುತಿನ ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ ಅವಳು. ಅಲ್ಲಿಂದ ಹೊರಟು ತನ್ನ ಫ್ರೆಂಡ್ ಪೂಜಾನ ಮೀಟ್ ಮಾಡೋಕ್ಕೆ ಅಂತ ಹೋಗ್ತಾಳೆ ರೋಹಿಣಿ. ಆಗ ಪೂಜಾ ವಿಷಯ ತಿಳಿದು ನೀನು ಏನಕ್ಕೆ ತಾಳಿ ಅಡವಿಡಕ್ಕೆ ಹೋದೆ ಅಂತ ಕೇಳಿದಾಗ ಇನ್ನೇನೆ ಮಾಡಬೇಕಾಗುತ್ತೆ, ಆ ಸೂರ್ಯ ಅವ್ರ ಕಡೆಯಿಂದ ನಾನು ತಾಳಿ ಅಡವಿಡ್ಬೇಕಾಗಾಯ್ತು, ಆದರೆ ಇದರಿಂದ ನನಗೆ ಉಪಯೋಗನೇ ಆಯಿತು ಅಂತಂದಾಗ ಪೂಜಾ ಏನೇ ಹೇಳ್ತಿದ್ಯಾ ಅಂತಂತಾಳೆ. ನಾನು ತಾಳಿ ಅಡ್ಬಿಟ್ಟು ಶ್ರುತಿಯವ್ರ ಅಮ್ಮಂಗೆ ದುಡ್ಡು ಕೊಟ್ಟಾಗ ಮನೋಜ್ ತುಂಬ ಫೀಲ್ ಮಾಡ್ಕೊಂಡ್ರು. ಅವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ನಿನ್ನ ಗೌರವ ಜಾಸ್ತಿ ಬಂದಿರುತ್ತೆ, ಪ್ರೀತಿನೂ ಜಾಸ್ತಿ ಬಂದಿರುತ್ತೆ. ಮುಂದೆ ನನಗೆ ಏನೇ ತೊಂದರೆ ಬಂದ್ರೂ ಅವರು ನನ್ನ ಮುಂದೆ ನಿಂತು ಫೇಸ್ ಮಾಡ್ತಾರೆ ನೋಡಬೇಕಾದ್ರೆ ಅಂತಾಳೆ. ಆ ಕಡೆ ಅತ್ತೆ, ನಾನು ಚೈನ್ ಮಾಡಿ ಮನೋಜನ್ ಮರ್ಯಾದೆನ ಕಾಪಾಡಿದ್ದೀನಿ, ಇವಾಗ ನಮ್ಮಪ್ಪ ನನ್ನ ನೋಡಕ್ ಬಂದ್ರೆ ನನ್ನ ಕತ್ತಲ್ಲಿ ಚೈನ್ ಇಲ್ವಲ್ಲ ಅಂತ ಅವ್ರಿಗೆ ಟೆನ್ಷನ್, ಅವ್ರಿಗೆ ನಾವು ಹೇಗೆ ಮುಖ ತೋರಿಸ್ಬೇಕು ಅಂತ ಅವ್ರಿಗೆ ಟೆನ್ಷನ್ ಆಗಿದ್ದಾರೆ ಇವಾಗ. ಇದನ್ನ ಸ್ವಲ್ಪ ದಿನ ಕಂಟಿನ್ಯೂ ಮಾಡಿ ಒಂದ್ ಸ್ವಲ್ಪ ದಿನ ರಿಲ್ಯಾಕ್ಸ್ ಮಾಡೋಣ ಅಂತಾಳೆ ರೋಹಿಣಿ. ಈ ಕಡೆ ಸೂರ್ಯ ಆಗ್ತಾನೆ ಕೆಲಸ ಮುಗಿಸ್ಕೊಂಡು ಮೀನಾ ಹೂ ಕಟ್ಟೋ ಹತ್ರ ಬರ್ತಾನೆ. ಬಂದು ಇವತ್ತು ಕೆಲಸ ಆಗಿರೋದ್ರ ಬಗ್ಗೆ ಹೇಳ್ತಾ ಇರುವಾಗ ಮೀನಾ ಸುಸ್ತಾಗಿರೋದು ನೋಡಿ ಯಾಕಮ್ಮ ಎಷ್ಟೊಂದು ಸುಸ್ತಾಗಿದೆಯಾ ಅಂತ ತಲೆ ಮುಟ್ಟಿ ನೋಡ್ತಾನೆ. ಮೀನಾ ಏನ್ ಮೀನಾ ಇಷ್ಟೊಂದು ಸುಡ್ತಾ ಇದೆ, ತುಂಬಾ ಜ್ವರ ಬಂದಿದೆ ಮೀನಾ ಅಂತಂದಾಗ ಅದೇನು ಪರವಾಗಿಲ್ಲ ಬಿಡ್ರಿ ಅಂತಾಳೆ. ಮಾತ್ರೆ ಏನಾದರೂ ತಗೊಂಡಿದೀಯಾ, ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರೆದಾಗ ಇದೇನು ಸ್ವಲ್ಪ ಜ್ವರ ಬಿಡ್ರಿ ಹೋಗುತ್ತೆ ಅಂತಾಳೆ ಮೀನಾ. ಅಯ್ಯೋ ಇಷ್ಟೊಂದು ಜ್ವರ ಬಂದಿದೆ ಬಾ ಡಾಕ್ಟರ್ ಹತ್ರ ಹೋಗೋಣ ಅಂತಂದಾಗ ಏನು ಬೇಡ ರೀ, ಇದೇನು ಸಾಧಾರಣ ಜ್ವರ, ಏನು ಬೇಡ ರೀ, ನೀವು ಮೆಡಿಕಲ್ಗೆ ಹೋಗಿ ಮಾತ್ರೆ ತೊಗೊಂಬನ್ನಿ, ಅದನ್ನ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ. ಇಷ್ಟೊಂದು ಜ್ವರ ಬಂದಿದೆ ಇದರಲ್ಲಿ ಹೂ ಕಟ್ತಾ ಇದೆಯಲ್ಲ ಬಿಡು ನೀನು ಹೂ ಕಟ್ಟೋದನ್ನ ಅಂದಾಗ ಇದೊಂದೆರಡಿದೆ ರೀ ಇದನ್ನ ಕಟ್ತೀನಿ ಅಂದಾಗ ಬೇಡ ರೆಸ್ಟ್ ಮಾಡ್ಬಾ ಫಸ್ಟು, ನಾನು ಮೆಡಿಕಲ್ಗೆ ಹೋಗಿ ಮಾತ್ರೆ ತೊಗೊಂಬರ್ತೀನಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಾ, ಸ್ವಲ್ಪ ಹೊತ್ತು ಮಲಗ್ಬಾ ಅಂತ ಕರ್ಕೊಂಡು ಹೋಗುವ ರೀ ರೂಮ್ ಒಳಗಡೆ ಅತ್ತೆ ಇದ್ದಾರೆ ಅಂತ ಅಂದಾಗ ಈ ಕಡೆ ರೂಮಲ್ಲಿ ಯಾರು ಇಲ್ಲ ತಾನೆ, ಅವ್ರಿನ್ನ ಬಂದಿಲ್ಲ ತಾನೆ, ಅಲ್ಲಿವರೆಗೂ ರೆಸ್ಟ್ ಮಾಡ್ಬಾ ಅಂತ ರೂಮ್ ಒಳಗೆ ಕರ್ಕೊಂಡು ಹೋಗಿ ಮಲಗಿಸಿ ಹೋಗ್ತಾನೆ. ಆಗ್ತಾನೆ ರೋಹಿಣಿ ಮನೋಜು ಮನೆಗೆ ಬರ್ತಾರೆ. ಆಗ ಮನೋಜ್ ಇವತ್ತು ತುಂಬಾ ಸುಸ್ತಾಗಿದೆ, ಒಂದ್ ಸ್ವಲ್ಪ ಕುಡಿಯಕ್ ನೀರ್ ತಗೊಂಬಾ, ನಾನು ರೂಮಲ್ಲಿ ಇರ್ತೀನಿ ಅಂತ ರೂಮ್ ನಲ್ಲಿ ಹೋಗುವಾಗ ಅಲ್ಲಿ ಮೀನಾ ಮಲಗಿರೋದನ್ನ ನೋಡಿ ರೋಹಿಣಿ ಇಲ್ಲಿ ಬಾ ಇಲ್ಲಿ ಅಂತ ಕರೀತಾನೆ. ನೋಡಿ ಇಲ್ಲಿ ನಮ್ ರೂಮಲ್ಲಿ ಮೀನಾ ಮಲಗಿದ್ದಾಳೆ ಅಂತಾನೆ. ಆಗ ಮನೋಜು ಶಾಂತಿನ ಕೂಗಿ ಕರೀತಾನೆ. ಆಗ ಶಾಂತಿ ಬಾರೋ ಮನೋಜ ಯಾವಾಗೋ ಬಂದೆ ಅಂತಾಳೆ. ಆಗ ಮನೋಜ್ ನಾವ್ ಯಾರು ಇಲ್ಲ ಅಂತ ಹೇಳಿದ್ರೆ ರೂಮ್ ಒಳಗ್ ಹೋಗಿ ಮಲಗ್ಬೋದಾ ಅಂತ ಕೇಳ್ತಾನೆ. ಆಗ ಶಾಂತಿ ಏನೋ ಹೇಳ್ತಾ ಇದೀಯಾ ಅಂತ ಕೇಳಿದಾಗ ಇಡೀ ದಿನ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತೀನಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದ್ರೆ ಇಲ್ಲಿ ಯಾಕಾದ್ರೂ ಬಂದೋ ಅನ್ಸುತ್ತೆ ಅಂತಾನೆ. ಯಾಕೋ ಏನಾಯ್ತು ಅಂತಂದಾಗ ಆ ಮೀನಾ ನಮ್ ರೂಮಲ್ಲಿ ಮಲಗಿದಾಳೆ ಅಂತಾನೆ. ಆಗ ಶಾಂತಿ ಅವಳು ರೂಮ್ ಒಳಗ್ ಮಲಗಿದಾಳ, ಅವಳು ಯಾಕೆ ರೂಮ್ ಒಳಗ್ ಮಲಗಿರೋದು ಅಂತ ಹೇಳುವಾಗ ಅಲ್ಲಿ ರಂಗನಾಥ್ ಬಂದು ಯಾಕೆ ಶಾಂತಿ ಇಷ್ಟೊಂದು ಬಾಯ್ ಮಾಡ್ತಿದೀಯಾ, ಏನಾಯ್ತು ಅಂತ ಕೇಳ್ತಾನೆ. ಮನೋಜ್ ರೋಹಿಣಿ ರೂಮಲ್ಲಿ ಮೀನಾ ಮಲಗಿದಾಳೆ ಅಂತಂದಾಗ ರಂಗನಾಥ್ ಸರಿ ಇವಾಗ ಏನಾಯ್ತು ಅಂತ ಕೇಳ್ತಾನೆ. ಅವಳು ಮನೆಯಲ್ಲೆಲ್ಲ ಕೆಲಸ ಮಾಡಿ ತುಂಬಾ ಸುಸ್ತಾಗಿರ್ತಾಳೆ, ಹೋಗ್ ಮಲಗಿದಾಳೆ ಅಂತಾನೆ. ಮಲ್ಕೊಳ್ಳಿ ಬಿಡು ಅಂತಂದಾಗ ಮನೋಜ್ ಆಗ ಮನೋಜ್ ಅಪ್ಪ ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಕಸ್ಟಮರ್ ಹತ್ರ ಡೀಲರ್ ಹತ್ರ ಮಾತಾಡಿ ಫುಲ್ ಟಯರ್ಡ್ ಆಗಿರ್ತೀನಿ, ಇಲ್ಲೇ ಎಲ್ಲಾದ್ರೂ ಹಾಲಲ್ಲಿ ಮಲ್ಕೊಳಕ್ ಹೇಳಿ ಅಪ್ಪ, ನಮಗೆ ರೂಮ್ ಬೇಕು ಅಂತಾನೆ. ಆಗ ಶಾಂತಿ ಇಷ್ಟೋ ತನಕ ಹೂ ಕಟ್ತಾ ಇದ್ಲು, ಇವ್ರು ಬರೋ ಟೈಮಿಗೆ ನೋಡಿ ಅವಳು ಒಳಗಡೆ ಹೋಗಿ ಮಲಗಿದ್ದಾಳೆ ಅಂತಾಳೆ.
ಆಗ ರಂಗನಾಥ್ ಅವಳನ್ನೇನು ಡಿಸ್ಟರ್ಬ್ ಮಾಡಬೇಡ, ಅವಳು ಸುಸ್ತಾಗಿರುತ್ತೆ, ಅದಕ್ಕೆ ಹೋಗಿ ಮಲಗಿರ್ತಾಳೆ, ಅವಳೇನು ಬೇಕು ಅಂತ ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಶಾಂತಿ ಸುಮ್ಮನೆ ಇರದೆ ಮನೋಜ್ ರೂಮ್ ಒಳಗೆ ಹೋಗ್ತಾಳೆ. ರೂಮ್ಗೆ ಬಂದು ಮೀನಾ ಮಲಗಿರೋದನ್ನ ನೋಡಿ, ಏ ಎದಳೆ ಸಾಕು, ಏನ್ ಹಾಯವಾಗಿ ಮಲಗಿದೀಯ ನೋಡು, ನೀನ್ ಯಾಕೆ ಇಲ್ಲಿ ಮಲಗಿದೀಯಾ ಅಂತ ಕೇಳ್ತಾಳೆ. ಅತ್ತೆ ನೀವ್ ಯಾವಾಗ ಬಂದ್ರಿ, ಒಂದ್ ಸ್ವಲ್ಪ ಸುಸ್ತಾಗ್ತಾ ಇತ್ತು ಅದಕ್ಕೆ ಮಲಗಿದೆ ಅಂತ ಅಂದಾಗ, ಏನೇ ಕತೆ ಕಟ್ತಾ ಇದೀಯಾ, ಇಷ್ಟೋ ತನಕ ಸುಸ್ತಾಗದೆ ಇರೋದು ಇವಾಗ ಹೆಂಗೆ ಆಗುತ್ತೆ ನಿನಗೆ ಅಂತ ಕೇಳ್ತಾಳೆ. ಆಗ ಮೀನಾ ಇಲ್ಲ ಅತ್ತೆ ಜ್ವರ ಬಂದಿದೆ ಅಂತ ಅಂದಾಗ, ಓ ಹೌದಾ, ಹಾಗಾದ್ರೆ ರೂಮಲ್ಲಿ ಮಲಗಿದ ತಕ್ಷಣ ಜ್ವರ ಹೋಗುತ್ತಾ, ಏನೋ ಒಂದ್ ಕಾರಣ ಹೇಳಿ ಇಲ್ಲೇ ಮಲ್ಗೋಣ ಅಂತನಾ, ಈ ರೂಮಲ್ಲಿ ಎ ಸಿ ಇದೆ ಆರಾಮಾಗಿ ಮಲ್ಗೋಣ ಅಂತಲ್ಲ ನೀನು ಅಂತಾಳೆ. ನಾಚಿಕೆ ಆಗಲ್ವೇನೆ ನಿನಗೆ ಬೇರೆ ರೂಮಲ್ಲಿ ಬಂದು ಮಲ್ಗೋಕೆ ಅಂತ ಅಂದಾಗ, ಆಗ ಮೀನಾ ಕ್ಷಮಿಸಿ ಅತ್ತೆ ನಾನು ಮಲಗಿದ್ದು ತಪ್ಪಾಯ್ತು ಅಂದಾಗ, ಏನೇ ಕ್ಷಮಿಸು ಅಂತ ಹೇಳುದು ಅಂತಂದು ಅವಳು ಹಿಡ್ಕೊಂಡು ರೂಮಿಂದ ಆಚೆ ಹಾಕೋದನ್ನ ಸೂರ್ಯ ನೋಡ್ತಾನೆ. ಆಗ ಸೂರ್ಯ ಏನೋ ಹೇಳ್ತಾ ಇದ್ರಲ್ಲ ಹೇಳಿ ಅಂತ ಕೇಳ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಬರ್ತಾನೆ. ಆವಾಗ ಸೂರ್ಯ ಬಾರಪ್ಪ ಈ ಸಕ್ಕರೆ ಹೇಳೋದನ್ನ ಕೇಳ್ಬಾ ಇಲ್ಲಿ ಅಂತಾನೆ. ಆಗ ರಂಗನಾಥ್ ಅವಳನ್ನ ಎಬ್ಬಿಸ್ಬೇಡ ಅಂತ ಹೇಳಿದ್ದೆ ತಾನೆ, ಮತ್ತೇನಕ್ಕೆ ಎಬ್ಬಿಸ್ದೆ ಅಂತ ಕೇಳ್ತಾನೆ. ಆಗ ಅಲ್ಲಿಗೆ ರವಿ ಶ್ರುತಿನೂ ಬರ್ತಾರೆ. ಆಗ ರವಿ ಯಾಕೆ ಎಲ್ಲರೂ ಸೇರಿದ್ದೀರಾ ಏನಾಯ್ತು ಅಂತ ಕೇಳಿದಾಗ ಸೂರ್ಯ, ಆಗ ಸೂರ್ಯ ಈ ಪೆಂಗ್ಯ ಈ ರೂಮಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಕಟ್ಟಿದಾನಲ್ಲ ಅಂತ ಅಂದಾಗ ಶ್ರುತಿ ಮತ್ತೆ ರೂಮ್ ಪ್ರಾಬ್ಲಮ್ ಬಟ್ ಡೈಲಿ ಇದೇ ನಡೀತಾ ಇದೆ ಅಂತಂತಾಳೆ. ಆಗ ಸೂರ್ಯ ರೂಮ್ ಪ್ರಾಬ್ಲಮ್ ಅಲ್ಲ ಇವನೇ ದೊಡ್ಡ ಪ್ರಾಬ್ಲಮ್ ಅಂತಾನೆ. ಆಗ ಮೀನಾ ರೀ ಇದನ್ನ ಇಲ್ಲೇ ಬಿಟ್ಬಿಡ್ರಿ ಅಂತ ಅಂದಾಗ, ಏನ್ ಮೀನಾ ನೀನು ಏನು ಕೇಳೋದೇ ಇಲ್ಲ, ಅದಕ್ಕೆ ನಿನ್ಗೆಲ್ಲರೂ ಈ ತರ ದಬಾಯಿಸ್ ಮಾತಾಡೋದು. ಆಗ ಶಾಂತಿ ಏನೋ ದಬಾಯಿಸ್ ಮಾತಾಡೋದು, ನಾನು ಹೇಳೋದ್ರಲ್ಲಿ ಏನೋ ತಪ್ಪಿತ್ತು. ಆಗ ರಂಗನಾಥ್ ಇವ್ರು ಒಂದ್ ವಾರ ಒಳಗಡೆ ಮಲ್ಗೋದು ಅಂತ ಇತ್ತು ತಾನೇ ಅಂದಾಗ, ಆಗ ಮನೋಜ್ ಆಚೆ ಕಡೆ ಮಲ್ಗೋಕ್ಕಾಗಲ್ಲ ಅಂದಾಗ ಅದಕ್ಕೆ ಸೂರ್ಯ ಯಾಕೆ ಮಲ್ಗೋಕ್ಕಾಗಲ್ಲ ಅಂತ ಕೇಳ್ತಾನೆ. ಆಗ ಮನೋಜ್ ನಾನೇ ನಿಂತರ ಡೈಲಿ ಕಾರ್ ಓಡಿಸ್ಕೊಂತ ಕುತ್ಕೊಳ್ಳಲ್ಲ, ನಾನು ಮೈಂಡ್ ಯೂಸ್ ಮಾಡಿ ಕೆಲಸ ಮಾಡೋದು, ನನಗೆ ಫುಲ್ಲು ಟಯರ್ಡ್ ಆಗಿರುತ್ತೆ, ಮಲಗಬೇಕು, ಅದಕ್ಕೆ ನಾನು ಒಳಗಡೆ ಮಲಗ್ತೀನಿ ಅಂತಾನೆ. ಆಗ ರೋಹಿಣಿ ನಾನೇನು ಸುಮ್ಮನೆ ನಿಂತ್ಕೊಂಡು ಕೆಲಸ ಮಾಡಲ್ಲ, ನಾನು ಸುಸ್ತಾಗಿ ಬಂದಿರುತ್ತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ರೆ ಅದು ಆಗಲ್ಲ ಇಲ್ಲಿ. ಆಗ ಸೂರ್ಯ ಅವಳೇನು ಬೇಕು ಅಂತ ಮಲಗಿರಲ್ಲ, ಅವಳಿಗೆ ಜ್ವರ ಬಂದಿತ್ತು, ಅದಕ್ಕೆ ನಾನೇ ಮಲಗಿಸ್ಬಿಟ್ಟು ಮಾತ್ರೆ ತರೋಣ ಅಂತ ಹೋಗಿದ್ದೆ ಅಂತಾನೆ. ಆಗ ಶ್ರುತಿ ಮೀನಾ ಅವರೇ ಜ್ವರ ಬಂದಿದೀಯಾ ಅಂತ ಹೋಗಿ ಮುಟ್ಟಿ ಮಾತಾಡಿಸ್ತಾಳೆ. ಆಗ ರಂಗನಾಥ್ ಜ್ವರ ಅಂತ ಹೇಳ್ತಿದ್ಯಾ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು ತಾನೇ ಅಂತಂದಾಗ, ಕರ್ದೆ ಅಪ್ಪ ಬರಲ್ಲ ಅಂದ್ಲು, ಅದಕ್ಕೆ ಮೆಡಿಕಲಿಗೆ ಹೋಗಿ ಮಾತ್ರೆ ತರೋಕ್ಕೆ ಅಂತ ಹೋಗಿದ್ದೆ, ಅಷ್ಟರೊಳಗೆ ಇದೆಲ್ಲ ಆಗಿದೆ ಅಂತಾನೆ. ಆಗ ಶಾಂತಿ ಅದಕ್ಕೆ ಒಳಗಡೆ ಮಲಗ್ಬೋದಾ ಅಂತ ಕೇಳಿದಾಗ, ಆಗ ಶ್ರುತಿ ಮೀನಾ ಅವ್ರಿಗೆ ತುಂಬ ಜ್ವರ ಬಂದಿದೆ ಅಂತ ಹೇಳುವಾಗ ಅದಕ್ಕೆ ಶಾಂತಿ ಅವಳಿಗೆಲ್ಲ ಇದ್ದು ಜ್ವರನೇ ಅಲ್ಲ ಬಿಡಮ್ಮ ಅಂತಾಳೆ. ಆಗ ರೋಹಿಣಿ ಶ್ರುತಿ ನೀನು ಅವರಷ್ಟು ಪರವಾಗಿ ಮಾತಾಡ್ತೀಯಲ್ಲ, ನೆಕ್ಸ್ಟ್ ವೀಕು ನೀನು ಆಚೆ ಮಲಗ್ತೀಯಲ್ಲ ಆವಾಗ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ಮು ಅಂತಾಳೆ. ಆಗ ಶ್ರುತಿ ಇದೆಲ್ಲ ಒಂದು ಪ್ರಾಬ್ಲಮ್ಮೇ ಇಲ್ಲ, ಸಿಲ್ಲಿ ಮ್ಯಾಟರ್ ಅಂತಾಳೆ. ಅದಕ್ಕೆ ಶ್ರುತಿ ನಾನು ಅದಕ್ಕಲ್ಲೇ ಪ್ಲ್ಯಾನ್ ಮಾಡಿದ್ದೀನಿ, ಆ ಟೈಮಲ್ಲಿ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಮಲಗ್ತೀವಿ ನಾನು ರವಿ ಅಂತ. ಆಗ ಮನೋಜ್ ಈ ಥರ ರೂಮ್ಗೆಲ್ಲ ಜಗಳ ಮಾಡೋದಾದ್ರೆ ನಾನು ರೋಹಿಣಿಯನ್ನು ಯಾವುದಾದ್ರೂ ಹೋಟೆಲ್ ಬುಕ್ ಮಾಡ್ಕೊತೀವಿ, ಅಲ್ಲೇ ಮಲಗ್ತೀವಿ ಅಂತಾನೆ. ಆಗ ರಂಗನಾಥ್ ಇದೆಲ್ಲ ಏನು ಬೇಡ ಸಾಕು ಬಾಯಿ ಮುಚ್ಚಿ ಅಂತಾನೆ. ಇದಕ್ಕೆ ಅಂತ ನನ್ನ ಹತ್ರ ಒಂದು ಪರಿಹಾರ ಇದೆ, ನಾನು ಸೂರ್ಯ ಮನೋಜು ಒಂದು ರೂಮಲ್ಲಿ ಮಲಗ್ತೀವಿ, ನೀನು ರೋಹಿಣಿ ಮೀನಾ ಒಂದು ರೂಮಲ್ಲಿ ಮಲಗ್ರಿ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.